ನಮಸ್ತೆ ಸ್ನೇಹಿತರೆ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ರಾಷ್ಟ್ರೀಯ ಶಿಕ್ಷಣ ನೀತಿಯಡಿ ಬಿ ಕಾಮ್ ನಾಲ್ಕನೇ ಸೆಮಿಸ್ಟರ್ನ ಅವಶ್ಯಕ ಕನ್ನಡದ ಪತ್ರಿಕೆಯಲ್ಲಿ ಬರುವಂಥ ಒಂದು ಶಾಸನದ ಕುರಿತು ಅಭ್ಯಾಸ ಮಾಡೋಣ. ಹದಿಮೂರು ನೂರ ಅರವತ್ತೆಂಟರ ಒಂದನೇ ಬುಕ್ಕರಾಯನ ಶಾಸನವನ್ನು ಕುರಿತು ತಿಳಿದುಕೊಳ್ಳೋಣ. ಬುಕ್ಕನ ಶ್ರವಣಬೆಳಗೊಳದ ಧರ್ಮ ಸಮನ್ವಯದ ಶಾಸನ ಅಂತಲೇ ಗುರುತಿಸ್ಕೊಳ್ಳುವಂಥದ್ದು. ಈ ಶಾಸನ ವಿಜಯನಗರ ಸಾಮ್ರಾಜ್ಯ ಆರಂಭವಾದ ಕೇವಲ ಹತ್ತಿಪ್ಪತ್ತು ವರ್ಷಗಳಲ್ಲಿ ಹುಟ್ಟಿದೆ. ಅಂದರೆ ಹದಿಮೂರು ನೂರ ಮೂವತ್ತಾರರಲ್ಲಿ, ಕ್ರಿಸ್ತ ಶಕ ಹದಿಮೂರು ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಯಿತು. ಅದಾದ ನಂತರದ ಕಾಲ ಕ್ರಿಸ್ತ ಶಕ ಹದಿಮೂರು ನೂರ ಅರವತ್ತೆಂಟರಲ್ಲಿ ಒಮ್ಮೆ ವೈಷ್ಣವರಿಗೂ ಮತ್ತು ಜೈನರಿಗೂ ವ್ಯಾಜ್ಯವಾಗಿ ಜೈನರಿಗೆ ಹಾನಿ ತೊಂದರೆಗಳಾಯಿತು ಅಂತ ಹೇಳಲಾಗ್ತದೆ. ಜೈನರು ದೊರೆಯಾದಂಥ ಬುಕ್ಕರಾಯನಲ್ಲಿಗೆ ದೂರನ್ನೊಯ್ಯೋಲು ಅಥವಾ ದೂರು ಕೊಡೋದಕ್ಕೆ ಬಂದಾಗ ಆತ ಎರಡೂ ಧರ್ಮಗಳಾದರೂ ಅವು ಎರಡೂ ಒಂದೇ, ಅವುಗಳಿಂದ ಭೇದ ಎಣಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಎರಡೂ ಪಂಗಡದ ಧುರೀಣರನ್ನು ಕೈ ಕೈ ಹಿಡಿಸಿ ಒಡಂಬಡಿಕೆ ಮಾಡಿ ಶಾಸನ ಮಾಡಿಸಿ ನಿಲ್ಲಿಸಿದ. ವಿಜಯನಗರ ಈ ಬುಕ್ಕರಾಯನ ಸಕಲ ಧರ್ಮ ಸಮದೃಷ್ಟಿಗೆ ಈ ಶಾಸನವೊಂದು ಸಾಕ್ಷಿ ಅಂತ ಹೇಳಿ ಹೇಳಬಹುದು. ಈ ಬುಕ್ಕರಾಯನ ಶಾಸನ ದೊರೆತಿರೋದು ಶ್ರವಣಬೆಳಗೊಳದ, ಅಂದರೆ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಶ್ರವಣಬೆಳಗೊಳದಲ್ಲಿ, ಸ್ಥಳ ಭಂಡಾರಿ ಬಸದಿಯ ಪೂರ್ವದ ಕಡೆಗೆ ಅಂತ ಹೇಳಲಾಗ್ತದೆ. ಆಗಲೇ ಹೇಳಿದ ಹಾಗೆ ಒಂದನೇ ಬುಕ್ಕರಾಯ ಈ ಶಾಸನವನ್ನು ನಿಲ್ಲಿಸ್ಲಿಕ್ಕೆ ಹೇಳ್ತಾನೆ. ರಾಜಮನೆತನ ಆತಂದು ಸಂಗಮ, ಹಕ್ಕ ಬುಕ್ಕರು ಅಂತ ಹೇಳ್ತೀವಲ್ಲ ನಾವು, ಸಂಗಮ ವಂಶದವರು. ರಾಜ ವೀರ ಬುಕ್ಕರಾಯ ಕಾಲ, ಶಾಸನ ನಿಲ್ಲಿಸಿದಂಥ ಕಾಲ ಕ್ರಿಸ್ತ ಶಕ ಹದಿಮೂರು ನೂರ ಅರವತ್ತೆಂಟು. ಆಗಲೇ ನಾನು ಹೇಳಿದೆ, ಬುಕ್ಕರಾಯ ಜೈನ ಮತ್ತು ವೈಷ್ಣವ ಧರ್ಮದ ಮುಖಂಡರನ್ನ ಕರೆಸಿ ಕೈ ಕೈ ಹಿಡಿಸಿ ಅವ್ರನ್ನ ಒಪ್ಪಂದ ಮಾಡುವಂಥ ಒಂದು ಚಿತ್ರ ಇದು ಕಾಣ್ತಾ ಇರುವಂಥದ್ದು. ಶಾಸನದ ಪಾಠ, ನಾನು ಇಲ್ಲಿ ಶಾಸನದ ಪಾಠವನ್ನು ಹೇಳ್ತೀನಿ, ಅದ್ರ ಜೊತೆಗೆ ಅದರ ಪಕ್ಕದಲ್ಲಿ ಏನು ಅಂದರೆ ಅರ್ಧ ಅರ್ಥವೂ ಸಹ ಇದೆ. ನಾನು ಆಗಲೇ ಹೇಳಿದ ಹಾಗೆ ಜೈನರು ಮತ್ತು ವೈಷ್ಣವರ ಧರ್ಮದ ನಡುವೆ ನಡೆದಂಥ ವ್ಯಾಜ್ಯ ಅಂತ.
ಒಂದು ಕಲ್ಯ ಅನ್ನುವಂಥ ಸ್ಥಳದಲ್ಲಿಯೂ ಈ ಶಾಸನವನ್ನು ಕೆತ್ತಲಾಗಿದೆ. ಇದೇ ವಿಷಯವನ್ನು ಕುರಿತು ಸಹಜವಾಗಿ ಕಲ್ಯದಲ್ಲಿರುವಂಥ ಶಾಸನ ಬೆಂಗಳೂರು ಜಿಲ್ಲೆಯ ಮಾಗಡಿ ತಾಲೂಕಿನ ಕಲ್ಲೆಹ ಅಥವಾ ಕಲ್ಯ ಅಂತ ಕರೀತಾರೆ. ಅಲ್ಲಿ ಈ ಮೊದಲು ಈ ಶಾಸನವನ್ನು ಸ್ಥಾಪಿಸಲಾಯಿತು ಅಥವಾ ನೆಡಲಾಯಿತು ಅಂತ. ಅದು ಕಲ್ಯ ಶಾಸನವನ್ನು ನೆಟ್ಟ ಐದು ವಾರಗಳ ನಂತರ ಶ್ರವಣಬೆಳಗೊಳದಲ್ಲಿ ಈ ಶಾಸನವನ್ನು ನೆಡಲಾಯಿತು ಅಂತ ಹೇಳಿ ಹೇಳಲಾಗ್ತದೆ. ಹೀಗಾಗಿ ಬಹಳಷ್ಟು ಶಾಸನ ತಜ್ಞರ ಪ್ರಕಾರ ಏನು ಅಂತಂದರೆ, ಕಲ್ಯದಲ್ಲಿ ಸಿಗುವಂಥ ಶಾಸನದ ಪಠ್ಯವೇ ಮೂಲ ಪಠ್ಯ, ಇದು ಸಾಫ್ಟ್ ಅನ್ನೋದು ಅಥವಾ ಮೆದು ಪಠ್ಯ ಅಂತ ಹೇಳ್ತೀವಿ, ಅಥವಾ ಅದರ ಪ್ರತಿ ಅನ್ನುವಂಥದ್ದು. ಅಂದರೆ ಅನೇಕ ಇನ್ನಷ್ಟು ವಿಷಯಗಳನ್ನ ಮುಂದುವರ್ಸ್ಕೊಂಡು ಹೋದಂಥ ಪ್ರತಿ ಅಂತ ಹೇಳಿ ಹೇಳಲಾಗ್ತದೆ. ಈಗ ನಾವು ಪಠ್ಯದಲ್ಲಿರುವಂತಹ ಒಂದು ಶಾಸನದ ಪಠ್ಯದ ಜೊತೆಗೆ ಅದರ ಸರಳ ಅರ್ಥವನ್ನು ನೋಡ್ತಾ ಹೋಗೋಣ. ಒಂದನೇ ಸಾಲು ಹೀಗೆ ಒಂದು ಎರಡು ಮೂರು ಅಂತ ಈ ರೀತಿ ಸಾಲುಗಳನ್ನು ಕೊಟ್ಟಿದ್ದಾರೆ. ಸ್ವಸ್ತಿ ಸಮಸ್ತ ಪ್ರಶಸ್ತಿ ಸಹಿತಂ ಪಾಷಾಂಡ ಸಾಗರ ಮಹಾ ವಾಮುಖ ಅಗ್ನಿ ಶ್ರೀರಂಗರಾಜ ಚರಣಾಂಬುಜ ಮೂಲದಾಸ ಶ್ರೀ ವಿಷ್ಣು ಲೋಕಮಣಿ ಮಂಟಪ ಮಾರ್ಗದಾಯಿ ರಾಮಾನುಜೋ ವಿಜಯಯತಿ. ಸ್ವಸ್ತಿ ಸಮಸ್ತ ಪ್ರಶಸ್ತಿ ಸಹಿತ ಅಂದರೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ. ಪಾಷಾಂಡ ಸಾಗರ ಮಹಾವಾ ವಾಮುಖಾಗ್ನಿ ಅಂದರೆ ಇಲ್ಲಿ ಪಾಷಾಂಡ ಅಂತಂದರೆ ನಾಸ್ತಿಕ ಅಥವಾ ವೇದಗಳಿಗೆ ವಿರೋಧ ಅನ್ನುವಂಥದ್ದನ್ನು ಇಲ್ಲಿ ಉಚ್ಚಾರ ಮಾಡಲಾಗ್ತಾರೆ, ಅಥವಾ ಸಂಪ್ರದಾಯ ವಿರೋಧಿಗಳು ಅಂಥವರಿಗೆ ಅಂತ. ಪಾಷಾಂಡದ ಪಾಷಾಂಡಿಗಳಿಗೆ ಅಥವಾ ಸಂಪ್ರದಾಯ ವಿರೋಧಿಗಳಿಗೆ ನಾಸ್ತಿಕ ಅಂತ ಹೇಳಿದ್ರಿ ಇಲ್ಲಿ. ನಾಸ್ತಿಕರೆಂಬ ಸಮುದ್ರವನ್ನು ಬತ್ತಿಸುವ ಬಡವಾಗ್ನಿಯಾಗಿ ಅಂತ ಅರ್ಥ. ಯಾರು ಅನ್ನೋದನ್ನು ಇಲ್ಲಿ ಮುಂದೆ ಹೇಳ್ತಾರೆ. ಶ್ರೀರಂಗರಾಜನ ಚರಣಾಂಬುಜ ಮೂಲದಾಸ, ಶ್ರೀರಂಗನಾಥನ ಪಾದಕಮಲಗಳ ಸೇವಕರಾಗಿರುವಂತಹ. ಅಷ್ಟೇ ಅಲ್ಲದೆ ಶ್ರೀ ವಿಷ್ಣು ಸನ್ನಿಧಿ, ವಿಷ್ಣು ಸನ್ನಿಧಿಯಲ್ಲಿ ಲೋಕಮಣಿ ಮಂಟಪ ಮಾರ್ಗೆ, ವಿಷ್ಣು ಸನ್ನಿಧಿಯಲ್ಲಿ ರತ್ನ ಮಂಟಪಕ್ಕೆ ಮಾರ್ಗದಾಯಕರಾಗಿರುವಂತಹ ಯತಿರಾಜರಾದಂಥ ರಾಮಾನುಜಾಚಾರ್ಯರಿಗೆ ವಿಜಯತೆ, ವಿಜಯತೆ ಅಂದರೆ ಜಯವಾಗಲಿ ಅಂತ ಅರ್ಥ. ಅಂದರೆ ಇಲ್ಲಿ ನಾಸ್ತಿಕರನ್ನ ಸಂಪೂರ್ಣವಾಗಿ ಬದಲಾಯಿಸುವಂತಹ ಅಥವಾ ಸಂಪ್ರದಾಯ ವಿರೋಧಿಗಳನ್ನು ಸರಿಯಾದ ಹಾದಿಗೆ ತರುವಂತಹ ವಿಜಯನಗರ ಸಾಮ್ರಾಜ್ಯ ಸಂದರ್ಭದಲ್ಲಿ ಗುರುಗಳಾದಂಥವರು ರಾಮಾನುಜಾಚಾರ್ಯರು. ಹೀಗಾಗಿ ಅವರನ್ನು ಮೊದಲು ಇಲ್ಲಿ ಹೇಳ್ತಾ ಇರುವಂಥ ಆ ಗುರುಗಳಿಗೆ ನಮಸ್ಕರಿಸುವಂಥದ್ದು ಅನ್ನುವಂಥದ್ದನ್ನು ಈ ಶಾಸನದ ಮೊದಲ ಮೂರು ಸಾಲುಗಳಲ್ಲಿ ನಾವು ನೋಡ್ತೀವಿ. ನಾಸ್ತಿಕರೆಂಬ ಸಮುದ್ರವನ್ನು ಬತ್ತಿಸುವ ಬಡವಾಗ್ನಿಯಾಗಿ ಶ್ರೀರಂಗನಾಥನ ಪಾದಕಮಲಗಳ ಸೇವಕರಾಗಿ ಶ್ರೀ ವಿಷ್ಣು ಸನ್ನಿಧಿ ಎಂಬ ರತ್ನ ಮಂಟಪಕ್ಕೆ ಮಾರ್ಗದಾಯಕರಾಗಿರುವ ಯತಿರಾಜರಾಜರಾದ ರಾಮಾನುಜಾಚಾರ್ಯರಿಗೆ ಜಯವಾಗಲಿ ಅನ್ನೋದು ಈ ಮೂರು ಸಾಲುಗಳ ಅರ್ಥ. ಮುಂದಿನ ನಾಲ್ಕನೇ ಸಾಲಿನಿಂದ ರಾಜರಾಜ ಶಕವರ್ಷ ಹನ್ನೆರಡು ನೂರ ತೊಂಬತ್ತನೇ ಕಿಲಕ ಸಂವತ್ಸರದ ಭಾದ್ರಪದ ಶು ಶುಕ್ಲ ಹತ್ತು ಬೃಹಸ್ವಸ್ತಿ, ಬೃಹ ಅಂದ್ರೆ ಬೃಹಸ್ಪತಿ ಅಥವಾ ಗುರುವಾರ ಅಂತ, ಸ್ವಸ್ತಿ ಶ್ರೀ ಮಹಾಮಂಡಲೇಶ್ವರಂ ಅರಿರಾಯ ವಿಭಾಡ ಭಾಷ್ಗೆ ತಪ್ಪುವ ರಾಯರ ಗಂಡ ಶ್ರೀ ಬುಕ್ಕ ವೀರಬುಕ್ಕರಾಯನು ಪೃಥ್ವಿರಾಜ್ಯವ ಮಾಡುವ ಕಾಲದಲ್ಲಿ ಜೈನರಿಗೂ ಭಕ್ತರಿಗೂ ಸಂವಾಜ್ಯದಲ್ಲಿ. ಯಾವಾಗಿದು ಶಾಸನ ಬರೆಯಲಾಯಿತು ಅನ್ನೋದು ಶಕವರ್ಷ ಹನ್ನೆರಡು ನೂರ ತೊಂಬತ್ತು. ನಾನಾಗಲೇ ಹೇಳಿದಾಗೆ ಕಲ್ಯ ಶಾಸನ ಅದು ಹದ್ ಹನ್ನೆರಡು ನೂರ ತೊಂಬತ್ತು ಅಂತ ಹೇಳಿದೆ, ಅದು ಮೂಲ ಪಠ್ಯ, ಅದನ್ನೇ ಇಲ್ಲಿ ಕುರಿತು ಹೇಳ್ತಾ ಇದ್ದಾರೆ. ಹದಿನೇ ಮತ್ತು ಹದಿಮೂರು ನೂರ ಅರವತ್ತೆಂಟು ಅಂದಾಗ ಇಲ್ಲಿ ಯಾವುದೇ ದ್ವಂದ್ವ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದೇ ಮೂಲ ಪಠ್ಯವನ್ನು ಇಲ್ಲಿ ಮೆದು ಪಠ್ಯ ಅಂತ ಹೇಳಿ ಹೇಳ್ತೀವಿ. ಶಕ ಹನ್ನೆರಡು ನೂರ ತೊಂಬತ್ತನೇ ಕಿಲಕನಾಮ ಸಂವತ್ಸರ, ಈ ಸಂವತ್ಸರಗಳನ್ನು ಹೇಳ್ತಾ ಹೋಗ್ತೀವಿ. ಹಾಗೆ ಕಿಲಕನಾಮ ಸಂವತ್ಸರದ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದಶಮಿಯ ದಿನ, ದ ಅಂತ ಬರೆದಿದೆ ನೋಡ್ರಿ, ದ ಶು ಅಂದರೆ ದಶಮಿ ಶುಕ್ಲ ಪಕ್ಷದ ದಿನ ಬೃಹಸ್ಪತಿ ಗುರುವಾರದಂದು ಶ್ರೀ ಮಹಾನ್ ಮಂಡಳೇಶ್ವರನು ಅಂದರೆ ಬುಕ್ಕರಾಯ ಅಂತ, ಅದ್ರ ಜೊತೆಗೆ ರಾಜರನ್ನ ಸದೆ ಬಡಿಯುವ ಅರಿರಾಯ ವಿಭಾಡ, ಅರಿ ಅಂದರೆ ಶತ್ರು, ರಾಯ ಅಂದರೆ ರಾಜ, ವಿಭಾಡ ಅವರನ್ನ ಸದೆ ಬಡಿಯುವಂಥ ಭಾಷೆ ತಕ್ಕುಪ ರಾಯರ ಗಂಡ. ಅದೇ ರೀತಿ ನುಡಿದಂತೆ ನಡೆಯದ ರಾಜರ ದರ್ಪವನ್ನು ಮುರಿಯುವಂಥ ಯಾರು ಅಂದರೆ ಶ್ರೀ ವೀರ ಬುಕ್ಕರಾಯನು. ಪೃಥ್ವಿರಾಜ್ಯವ ಮಾಡುವಾಗ ಅಂದರೆ ರಾಜ್ಯಭಾರವನ್ನು ಮಾಡುತ್ತಿರುವಾಗ ಜೈನರಿಗೂ ಭಕ್ತರಿಗೂ ಸಂವಾಜ್ಯದಲ್ಲಿ, ಭಕ್ತರು ಅಂದರೆ ಇಲ್ಲಿ ವೈಷ್ಣವರು ಅಂತ ಅರ್ಥ. ಈ ರೀತಿ ಬುಕ್ಕರಾಯ ಆಳ್ವಿಕೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಜೈನರಿಗೂ ಮತ್ತು ವೈಷ್ಣವರಿಗೂ ಏನು ಅಂದರೆ ವಾಗ್ವಾದವಾಯಿತು ಅನ್ನುವಂಥದ್ದು ಈ ನಾಲ್ಕು ಪಠ್ಯಗಳ ಸಾರ. ಆನೆಗುಂದಿ, ಹೊಸಪಟ್ಟಣ, ಪೆನುಗೊಂಡ, ಕಲ್ಹೆದಣ ಪಟ್ಟಣ ಒಳಗಾದ ಸಮಸ್ತನಾಡ ಭವ್ಯ ಜನಗಳಂ ಆ ಬುಕ್ಕರಾಯಂಗೆ ಭಕ್ತರು ಮಾಡುವ ಅನ್ಯಾಯಂಗಳನ್ನು ಭಿನ್ನಹಂ ಮಾಡಲಾಗಿ ಕೋವಿಲೆ ತಿರುಮಲೆ ಪೆರಮಾಳ ಕೋವಿಲತಿರನ್ ರಾಯಣಪುರ ಮುಖ್ಯವಾದ ಸಕಳಾಚಾರ್ಯರು ಸಕಲ ಸಮೀಗಳು ಸಕಲ ಸಾತ್ವಿಕರು ಮೋಷ್ಟಿಕರು ತಿರುಮಣಿ ತಿರುವಿಂಡಿ ತಮ್ಣಿಯವರು ನಲವತ್ತೆಂಟು ಜನಂ ಜನಮುಳು ಸಾವಂತಭವಗಳು ತಿರುಕುಲ ಜಾಂಬವ ಕುಲಗೊಳಗಾದ ಹದಿನೆಂಟು ನಾಡ ಶ್ರೀ ವೈಷ್ಣವರ ಕೈಯಲು ಮಹಾರಾಯರು ವೈಷ್ಣವ ದರ್ಶನಕ್ಕೂ ಜೈನ ದರ್ಶನಕ್ಕೂ ಭೇದವಿಲ್ಲವೆಂದು ರಾಯರು ವೈಷ್ಣವರ ಕೈಯಲು ಜೈನರ ಕೈಬಿಡಿದು ಕೊಟ್ಟಿ ಜೈನ್. ಹೀಗೆ ಅವರಿಬ್ಬರ ನಡುವೆ ವಾಗ್ವಾದ ನಡೀತಿರ್ಬೇಕಾದ್ರೆ ಅವತ್ತು ಆನೆಗುಂದಿ, ಹೊಸಪಟ್ಟಣ ಅಂದರೆ ಇವತ್ತಿನ ವಿಜಯನಗರ ಅಥವಾ ಹಂಪೆ, ಪೆನುಗೊಂಡ, ಕಲ್ಲೆಹ, ಆಗಲೇ ಹೇಳಿ ಕಲ್ಯ ಅಂತ ಹೇಳಿದ್ನಲ್ಲ ಅದು ಕಲ್ಲೆಹ, ಇವುಗಳನ್ನು ಒಳಗೊಂಡಂಥ ಎಲ್ಲ ನಾಡುಗಳ ಅಂದರೆ ಅವತ್ತಿನ ವಿಜಯನಗರ ಆಳ್ವಿಕೆ ಒಳಪಟ್ಟಂಥ ಪ್ರದೇಶಗಳಿವು. ಈ ಎಲ್ಲ ನಾಡುಗಳ ಜೈನ ಮತೀಯರು, ಭವ್ಯ ಜನಗಳು ಅಂತ ಏನು ಆ ಶಾಸನದ ಪಠ್ಯದಲ್ಲಿ ಬರ್ತದೆ. ಭವ್ಯ ಜನಗಳು ಅಂದರೆ ಇಲ್ಲಿ ಆ ಜೈನ ಧರ್ಮೀಯರು ಅಂತ. ಬುಕ್ಕರಾಯನಿಗೆ ಭಕ್ತರು ಮಾಡುವ, ಭಕ್ತರು ಅಂದರೆ ಇಲ್ಲಿ ಶ್ರೀ ವೈಷ್ಣವರು ಅಂತ, ವೈಷ್ಣರು ವೈಷ್ಣವರು ಮಾಡುವ ಅನ್ಯಾಯಗಳನ್ನು ಅನ್ಯಾಯಗಳನ್ನು ಎಲ್ಲೋ ಸ ಒಂದಿಷ್ಟು ಕಡೆ ಉದಾಹರಣೆ ಬರ್ತದೆ. ಶ್ರೀ ವೈಷ್ಣವರು ಜೈನರನ್ನ, ಎಷ್ಟೋ ಜನ ಜೈನರನ್ನ ಕೊಂದರು, ಅವ್ರಿಗೆ ಹಿಂಸೆಯನ್ನು ಕೊಟ್ಟರು ಅಂತ. ಹೀಗಾಗಿ ಆ ಅನ್ಯಾಯಗಳನ್ನು ಬಂದು ರಾಜನಲ್ಲಿ ವಿಜ್ಞಾಪಿಸಿಕೊಂಡ್ರು. ಕೋವಿಲೆ, ತಿರುಮಲೆ, ಪೆರುಮಾಳ, ಕೋಯಿಲ, ತಿರುನಾರಾಯಣಪುರ ಇವೇ ಮುಖ್ಯವಾದ ಕ್ಷೇತ್ರಗಳ ಸಕಲ ಆಚಾರ್ಯರು, ಸಕಲ ಸಮಯಿಗಳು, ಸಕಲ ಸಾತ್ವಿಕರು, ಮೋಷ್ಟಿಕರು. ಇಲ್ಲಿ ಮೋಷ್ಟಿಕರು ಅಂದರೆ ಅಕ್ಕಸಾಲಿಗರು ಅಂತ. ತಿರುಪಣಿ, ತಿರುವಿಡಿ, ತಣ್ಣೀರವರು ಅಂದರೆ ನೀರು ಒದಗಿಸುವ ಜಲಗಾರರು, ಹೀಗೆ ನಲವತ್ತೆಂಟು ಜನಗಳು. ಹಾಗೆ ಸಾಮಂತ ಬರುವುಗಳು, ತಿರುಕುಲ, ಜಾಂಬವ ಕುಲ ಒಳಗೊಂಡಂಥ ಹದಿನೆಂಟು ನಾಡುಗಳ ಶ್ರೀ ವೈಷ್ಣವರನ್ನು ಬರಮಾಡಿಕೊಂಡು ಮಹಾರಾಜ ವೈಷ್ಣವರ ಕೈಯಲ್ಲಿ ಜೈನರ ಕೈಯನ್ನು ಹಿಡಿದುಕೊಟ್ಟು ವೈಷ್ಣವ ಧರ್ಮಕ್ಕೂ ಜೈನ ಧರ್ಮಕ್ಕೂ ಭೇದವಿಲ್ಲ ಎಂದು ಹೇಳಿದನು. ಹೀಗೆ ಏನಾಗ್ತಾ ಇತ್ತು ಅಂದರೆ ಜೈನರು ಮತ್ತು ವೈಷ್ಣವರ ನಡುವೆ ಸದಾ ಇಂಥ ವ್ಯಾಜ್ಯಗಳಾಗ್ತಾ ಇದ್ವು. ಶ್ರೀ ವೈಷ್ಣವರು ಜೈನರ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ದೂರನ್ನು ಜೈನ ಧರ್ಮೀಯರು ಹೋಗಿ ಕೊಟ್ಟಾಗ ಆನೆಗುಂದಿ, ಹೊಸಪಟ್ಟಣ, ಪೆನುಗೊಂಡ ಹೀಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಆಗ್ತಿದ್ದಂಥ ದಾಳಿಗಳನ್ನು ಕುರಿತು ಜೈನರು ಹೋಗಿ ಬುಕ್ಕರಾಯನಿಗೆ ಒಂದು ವಿಜ್ಞಾಪನೆಯನ್ನು ಮಾಡಿಕೊಂಡಾಗ ಯಾವ್ಯಾವ ಪ್ರದೇಶಗಳ ಕೋಯಿಲ ಕೋಯಿಲ, ತಿರುನಾರಾಯಣಪುರ ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿದ್ದಂಥ ಆ ವೈಷ್ಣವರನ್ನು ಬರಮಾಡಿಕೊಂಡು ಮಹಾರಾಜ ಏನು ಮಾಡ್ತಾನೆ ಅಂದ್ರೆ ಜೈನ ಧರ್ಮದ ಮತ್ತು ವೈಷ್ಣವ ಪಂಗಡದ ಪ್ರಮುಖರನ್ನು ಕರೆಸಿ, ಆಗಲೇ ಚಿತ್ರದಲ್ಲಿ ತೋರಿಸಿದ್ನಲ್ಲ, ಅವರ ಕೈ ಕೈಯನ್ನು ಹಿಡಿದು ಅವರನ್ನು ಒಡಂಬಡಿಸುವಂಥ ಕೆಲಸವನ್ನು ಮಾಡ್ತಾರೆ.
ಮುಂದಿನ ಸಾಲುಗಳು. ನ ದರ್ಶನಕ್ಕೆ ಪೂರ್ವ ಮರ್ಯಾದಲು ಪಂಚಮಹಾವಾದ್ಯಂಗಳು ಕಳಶ ಸಲುವುದು ಜೈನ ದರ್ಶನಕ್ಕೆ ಭಕ್ತರ ದೆಸೆಯಿಂದ ಹಾನಿ ವೃದ್ಧಿಯಾದರೂ ವೈಷ್ಣವ ಹಾನಿ ವೃದ್ಧಿಯಾಗಿ ಪಾಲಿಸುವರು. ಈ ಮರ್ಯಾದಲು ಎಲ್ಲ ರಾಜ್ಯದೊಳಗುಳ್ಳ ಅಂತಹ ಬಸ್ತಿಗಳಿಗೆ ಶ್ರೀ ವೈಷ್ಣವರು ಶಾಸನವನ್ನಟ್ಟು ಪಾಲಿಸುವರು. ಚಂದ್ರ ಅರ್ಕಸ್ಥಾಯಿಯಾಗಿ ವೈಷ್ಣವ ಸಮಯು ಜೈನ ದರ್ಶನ ರಕ್ಷಿಸಿಕೊಂಡು ಬಹುಂ ವೈಷ್ಣವರು. ಮುಂದುವರೆದು ರಾಜ ಏನು ಹೇಳಿದ ಅಂದರೆ, ಈ ಹಿಂದೆ ಜೈನ ಧರ್ಮಕ್ಕೆ ಸಲ್ತಿದ್ದಂಥ ಪೂರ್ವ ಮರ್ಯಾದೆಲೆಯು ಅಂದರೆ ಪೂರ್ವ ಪೂರ್ವದಲ್ಲಿ ಹೇಗೆ ಅವರಿಗೆ ಮರ್ಯಾದೆ ಸಿಗ್ತಾ ಇತ್ತು ಅಂದರೆ ಪಂಚಮಹಾವಾದ್ಯಗಳು, ಶೃಂಗವಾದ್ಯ, ತಮಟೆ, ಶಂಖ, ಬೇರಿ, ಜಯಗಂಟೆ, ಹಾಗೆ ಅದ್ರ ಜೊತೆ ಕಳಶಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಅದೇ ರೀತಿಯಾಗಿನೂ ಇವುಗಳಿಗೆಲ್ಲ ತೊಂದರೆ ಕೊಡ್ತಾ ಇದ್ರು ಶ್ರೀ ವೈಷ್ಣವರು. ಹೀಗಾಗಿ ಆ ಶ್ರೀ ವೈಷ್ಣವರ ಕಡೆಯಿಂದ ಜೈನ ಧರ್ಮಕ್ಕೆ ಯಾವುದೇ ಹಾನಿಯಾಗಲಿ ವೃದ್ಧಿಯಾಗಲಿ ಅದೇನೇ ಆದರೂ ಅದು ವೈಷ್ಣವ ಧರ್ಮಕ್ಕೆ ಆದ ಹಾನಿ ಅಥವಾ ಅದು ವೈಷ್ಣವ ಧರ್ಮಕ್ಕೆ ಆದ ವೃದ್ಧಿ ಅಂತ ವೈಷ್ಣವರು ತಿಳಿಬೇಕು ಅಂತ ಅಲ್ಲಿ ರಾಜ ಹೇಳ್ತಾನೆ. ಅಷ್ಟೇ ಅಲ್ಲದೆ ಮರ್ಯಾದಲು ಮರ್ಯಾದಲು ಅಂದರೆ ನಿಯಮದಂತೆ ರಾಜ್ಯದಲ್ಲಿರುವ ಎಲ್ಲ ಬಸದಿಗಳಲ್ಲಿ ಶ್ರೀ ವೈಷ್ಣವರೇ ಶಾಸನವನ್ನು ಹಾಕಿಸಬೇಕು. ಏನು ಈ ಶಾಸನವನ್ನು ನಿಲ್ಲಿಸಿದಾರಲ್ಲ ಅದನ್ನು ಆ ವೈಷ್ಣವರೇ ಹಾಕಿಸ್ಬೇಕು, ಅದನ್ನು ಅವ್ರು ಪಾಲಿಸ್ಬೇಕು ಅಂತ. ಯಾವ್ಯಾವ ಊರುಗಳಲ್ಲಿ ತೊಂದರೆ ಆಗ್ತಾ ಇತ್ತು ಆ ಎಲ್ಲ ಊರುಗಳಲ್ಲಿ ಈ ವೈಷ್ಣವರೇ, ಶ್ರೀ ವೈಷ್ಣವರೇ ಆ ಶಾಸನಗಳನ್ನು ನಿಲ್ಲಿಸಬೇಕು, ಪಾಲಿಸ್ಬೇಕು ಅಂತ. ಎಲ್ಲಿವರೆಗೂ ಅಂದರೆ ಚಂದ್ರ ಸೂರ್ಯ, ಅರ್ಕ ಚಂದ್ರ, ಚಂದ್ರಾರ್ಕ ಅಂದರೆ ಚಂದ್ರ ಮತ್ತು ಸೂರ್ಯ ಇರುವವರೆಗೂ ವೈಷ್ಣವ ಧರ್ಮವು ಜೈನ ಧರ್ಮವನ್ನು ರಕ್ಷಿಸಿಕೊಂಡು ಬರಬೇಕು ಅಂತ ರಾಜ ಅಲ್ಲಿ ಕಟ್ಟಳೆಯನ್ನು ಹಾಕ್ತಾನೆ. ಮುಂದೆ ಬರೋದು ನರ್ವೊಂದು ಭೇದವಾಗಿ ಕಾಣಲಾಗದು ಶ್ರೀ ತಿರುಮಲೆಯ ತಾತಂಗಳು ಸಮಸ್ತ ರಾಜ್ಯದ ಭವ್ಯಂಗಳ ಅನುಮತದಿಂದ ಬೆಳುಗುಳದ ತೀರ್ಥದಲ್ಲಿ ವೈಷ್ಣವ ಅಂಗರಕ್ಷಗೋಸುಗ ಸಮಸ್ತ ರಾಜ್ಯದೊಳಗಳಂತೂ ಜೈನರು ಬಾಗಿಲ ಗಟ್ಟಳೆ. ಹೀಗೆ ಹೇಳ ರಾಜ ಹೇಳ್ತಾನೆ, ವೈಷ್ಣವರಿಗೂ ಜೈನ ಧರ್ಮದ ವೃದ್ಧಿ ಹಾನಿಯಾದರೂ ಅದು ವೈಶ್ರೀ ವೈಷ್ಣವ ಧರ್ಮ ವೃದ್ಧಿ ಹಾನಿಯಾದಂತೆ ಅಂತ. ಮುಂದುವರೆದು ರಾಜ ಹೇಳುವಂಥದ್ದು, ವೈಷ್ಣವ ಧರ್ಮ ಮತ್ತು ಜೈನ ಧರ್ಮಗಳು ಒಂದೇ, ಭೇದವಾಗಿ ಕಾಣಲಾಗದು, ಅವುಗಳನ್ನು ಭೇದ ಅಂತ ಹೇಳೋದಕ್ಕಾಗಲ್ಲ, ಅದನ್ನು ಬೇರೆ ಬೇರೆ ಅಂತಲೂ ಸಹ ತಿಳಿಯಲಾಗದು ಅಂತ. ಶ್ರೀ ತಿರುಮಲೆ ತ್ಯಾ ತಾತಯ್ಯನವರು ರಾಜಯದ ಎಲ್ಲ ಜೈನ ಮತಿಯರ ಅನುಮತಿಯಂತೆ ಶ್ರವಣಬೆಳಗೊಳ ಕ್ಷೇತ್ರದಲ್ಲಿ ವೈಷ್ಣವ ಅಂಗರಕ್ಷೆಗೆ ರಾಜ್ಯದಲ್ಲಿರುವ ಜೈನರ ತಿರುಮಲೆ ತಾತಯ್ಯನವರು ವೈಷ್ಣವರ ಶ್ರೀ ವೈಷ್ಣವರ ಪ್ರಮುಖ ಮುಖಂಡರವರು. ಹೀಗಾಗಿ ರಾಜರ ಅನುಮತಿಯಂತೆ, ಜೈನ ಮತಿಯರ ಅನುಮತಿಯಂತೆ ಶ್ರವಣಬೆಳಗೊಳದಲ್ಲಿ ಏನು ಅಂತಂದರೆ ಮತ್ ಮತ್ತು ವಿಷ್ಣು ದೇವಾಲಯದಲ್ಲಿ ಅಂಗರಕ್ಷಣೆಗೂ ಕಾವಲಿನ ವ್ಯವಸ್ಥೆಗಾಗಿ ರಾಜ್ಯದಲ್ಲಿರುವಂಥ ಎಲ್ಲ ಜೈನರು ಯಾಗಿ ಮನೆ ಮನೆಗೆ ವರ್ಷಕ್ಕೆ ಒಂದು ಹಣ ಕೊಟ್ಟು ಆ ಎತ್ತಿದ ಹೊನ್ನೆಂಗೆ ದೇವರ ಅಂಗರಕ್ಷಣೆಗೆ ಇಪ್ಪತ್ತಾಳನು ಸಂತವಿಟ್ಟು ಮಿಕ್ಕ ಹೊನ್ನಿಂಗೆ ಜೀರ್ಣ ಜಿನಾಲಯಂಗಳಿಗೆ ಸೋದೆಯನಿಕ್ಕುದು ಈ ಮರ್ಯಾದಲಿಯುಂ ಚಂದ್ರ ಅರ್ಕರುಳ್ಳಂ ತಪ್ಪಲಿದೆಯೇ ವರ್ಷ ವರ್ಷಕ್ಕೆ ಕೊಟ್ಟು ಕೀರ್ತಿಯನ್ನು ಪುಣ್ಯವನ್ನು ಉಪಾರ್ಜಿಸಿಕೊಂಬುದು ಈ ಮಾಡಿದ ಕಟ್ಟಳೆಯಂ ಅವನೊಬ್ಬನು ಮೀರಿದವನು ರಾಜದ್ರೋಹಿ, ಸಂಘ ಸಮುದಾಯಕ್ಕೆ ದ್ರೋಹಿ. ತಪಸ್ವಿಯಾಗಲಿ ಗ್ರಾಮೀಣಿಯಾಗಲಿ ಧರ್ಮವ ಕೆಡಿಸಿದರಾದಡೆ ಗಂಗೆಯ ತಡೆಯಲಿ ಕಪಿಲೇನು ಬ್ರಾಹ್ಮಣನು ಕೊಂದ ಪಾಪದಲ್ಲಿ ಹೋಹರು. ಶ್ಲೋಕ ಸ್ವದತ್ತಂ ಪರದತ್ತಂ ವಾಯೋ ಹರೇತಿ ವಸುಹು. ಆ ರಾಜ್ಯದ ಏನು ತಾತಯ್ಯನವರ ರಾಜರಿಗೆ ರಾಜರು ಕೊಟ್ಟಂಥ ಅನುಮತಿಯಂತೆ ತಾತಯ್ಯನವರು ಏನು ಮಾಡಿದ್ರು ಅಂದರೆ ರಾಜ್ಯದಲ್ಲಿರುವಂಥ ಬಾಗಿಲುಗಟ್ಟಳೆಯಾಗಿ ಬಾಗಿಲುಗಟ್ಟಳೆಯಾಗಿ ಅಂದರೆ ಪ್ರತಿ ಮನೆಯವರಿಂದ, ಜೈನ ಧರ್ಮದ ಪ್ರತಿ ಮನೆಯವರಿಂದ ಮನೆ ಮನೆಗೆ ವರ್ಷಕ್ಕೆ ಒಂದೊಂದು ಒಂದು ಹಣ ಎಂದು ಅಂದರೆ ಒಂದು ಇಂತಿಷ್ಟು ದುಡ್ಡನ್ನು ಕೊಡಬೇಕು ಅಂತ ಹೇಳಿ ಹೇಳಿದರು. ಹಾಗೆ ಆ ಸಂಗ್ರಹಿಸಿದ ಹೊನ್ನಿನಿಂದ, ಹೊನ್ನಿನ ನಾಣ್ಯಗಳಿಂದ ದೇವರ ಕಾವಲಿಗೆ ಇಪ್ಪತ್ತು ಜನರನ್ನು ನೇಮಿಸಬೇಕು. ಅವರಿಗೆ ಸಂಬಳ ಕೊಡೋದಕ್ಕೆ ದುಡ್ಡು ಬೇಕಲ್ಲ. ಆ ಜೈನ ಬಸದಿಗಳನ್ನು ಮತ್ತು ವಿಷ್ಣು ದೇವಾಲಯಗಳನ್ನು ಸಂರಕ್ಷಣೆ ಮಾಡೋದಕ್ಕೋಸ್ಕರವೇ ಏನು ಅಂದರೆ ಆ ಜೈನ ಧರ್ಮದ ಜನರಿಂದ ಪ್ರತಿ ವರ್ಷ ದುಡ್ಡನ್ನು ಒಂದಿಷ್ಟು ಹಣವನ್ನು ಸಂಗ್ರಹ ಮಾಡಿ ಇಪ್ಪತ್ತು ಜನ ಕಾವಲುಗಾರರನ್ನು ನೇಮಿಸಿದರು. ಉಳಿದ ಹಣದಿಂದ ಜೀರ್ಣ ಜಿಲಾ ಜಿನಾಲಯಗಳಿಗೆ ಸುಣ್ಣವನ್ನು ಬಳಸೋದು. ಉಳಿದ ಏನು ಅಂತಂದರೆ ಜಿ ಆ ಜೈನ ಬಸದಿಗಳಿಗೆ ಸುಣ್ಣವನ್ನು ಬಳಸೋದು. ಈ ನಿಯಮದಂತೆ ಸೂರ್ಯಚಂದ್ರ ಇರುವವರೆಗೂ ಪ್ರತಿ ವರ್ಷ ಹೊನ್ನನ್ನು ಕೊಟ್ಟು ಕೀರ್ತಿಯನ್ನು ಪುಣ್ಯವನ್ನು ಹೀಗೆ ಜೈನರು ಅರ್ಜಿಸಿಕೊಳ್ಳ ಜೈನರು ಅಂದರೆ ತಮ್ಮ ದುಡ್ಡನ್ನು ಕೊಟ್ಟು ಜೈನ ಧರ್ಮದ ಉದ್ಧಾರಕ್ಕಾಗಿ, ಆ ಜಿನಾಲಯಗಳ ಉದ್ಧಾರಕ್ಕಾಗಿ ಮತ್ತು ರಕ್ಷಣೆಗಾಗಿ ದುಡ್ಡನ್ನು ಕೊಟ್ಟು ಕೀರ್ತಿಯನ್ನು ಮತ್ತು ಪುಣ್ಯವನ್ನು ಪಡಿಬೇಕು ಅಂತ ಕಟ್ಟಳೆ ಮಾಡಿದರು. ಯಾರು ಈ ಕಟ್ಟಳೆಯನ್ನು ಮೀರಿದರೂ ಆತ ರಾಜದ್ರೋಹಿ. ಹಾಗೆ ಜೈನ ಸಂಘ ಮತ್ತು ವೈಷ್ಣವ ಸಮಾಜಗಳಿಗೂ ದ್ರೋಹಿ ಆತ. ಸಂಘ ಸಮುದಾಯ ಅಂದರೆ ಜೈ ಶ್ರೀ ವೈಷ್ಣವ ಮತ್ತು ಜೈನ ಸಂಘಕ್ಕೂ ಆತ ದ್ರೋಹಿಯಾಗಿರ್ತಾನೆ. ಹಾಗೆ ಆತ ಋಷಿಯಾಗಲಿ ಅಥವಾ ಗ್ರಾಮದಲ್ಲಿರುವಂಥ ವಾಸಿಯಾಗಲಿ ಈ ಧರ್ಮವನ್ನು ಯಾರಾದರೂ ಕೆಡಿಸಿದರೆ, ಏನು ಈ ನಿಯಮಗಳನ್ನು ಮಾಡ್ಕೊಂಬಂದಿದಾರಲ್ಲ ಇದನ್ನು ಕೆಡಿಸಿದರೆ ಅವರು ಗಂಗಾ ನದಿಯ ದಡದಲ್ಲಿ ಕಪಿಲೆಯನ್ನು, ಕಪಿಲೆ ಅಂದರೆ ಹಸು, ಹಸುವನ್ನು ಬ್ರಾಹ್ಮಣರನ್ನು ಕೊಂದ ಪಾಪಕ್ಕೆ ಗುರಿಯಾಗ್ತಾರೆ ಅಂತ. ಅಂದರೆ ಅವರು ಒಬ್ಬ ಬ್ರಾಹ್ಮಣನ ಕೊಂದ ಸಮಾನ ಈ ತಪ್ಪನ್ನು ಮಾಡಿದರೆ, ಒಂದು ಗೋವನ್ನು ಕೊಂದರೆ ಸಮಾನ ಅಂತ ನೋಡ್ರಿ. ಅಂದರೆ ಎಂಥ ಮಹಾಪಾಪ ಅಂತ. ಅಂದರೆ ಗೋವನ್ನು ಬ್ರಾಹ್ಮಣನ ಕೊಲ್ಲೋದು ಒಂದು ದೊಡ್ಡ ಮಟ್ಟದ ಒಂದು ಅಪರಾಧ. ಅದಕ್ಕೆ ಈ ನೀತಿ ನಿಯಮಗಳನ್ನು ನೀರಿ ಮೀರಿ ನಡ್ಕೊಂಡ್ರೆ, ಬಾಹಿರನಾದರೆ ಆ ಬ್ರಾಹ್ಮಣನ ಕೊಂದ ಪಾಪಕ್ಕೆ ಅಥವಾ ಹಸುವನ್ನು ಕೊಂದ ಪಾಪಕ್ಕೆ ಆತ ಗುರಿಯಾಗ್ತಾನೆ ಅಂತ. ತಾನು ಕೊಟ್ಟದ್ದಾಗಲಿ ಬೇರೆಯವರು ಕೊಟ್ಟದ್ದಾಗಲಿ ಅಪಹರಿಸಿದ್ದಾದರೆ ಸ್ವದತ್ತ ಪರದತ್ತೋ ವಾಯೋ ಹರೇತಿ ವಸು. ತಾನು ಕೊಟ್ಟದ್ದಾಗಲಿ ಬೇರೆಯವರು ಕೊಟ್ಟದ್ದಾಗಲಿ ಅಪಹರಿಸಿದ್ದಾದರೆ ಅಂಥವನು ಈ ಭೂಮಿಯಲ್ಲಿ ಅರವತ್ತು ಸಾವಿರ ಕ್ರಿಮಿಯಾಗಿ ಹುಟ್ಟುತ್ತಾನೆ ಅಂತ ಆ ಶಿಕ್ಷೆಯನ್ನು ಘೋಷಿಸಿದರು. ಧರಾ ಷಷ್ಟಿ ವರ್ಷ ಸಹಸ್ರಾಣಿ ಆಗಲೇ ಹೇಳಿದೆ, ಷ್ಟಾಯೇ ಜಾಯತೆ ಕ್ರಿಮಿ ಅಂದರೆ ಅರವತ್ತು ಸಾವಿರ ವರ್ಷ ಕ್ರಿಮಿಯಾಗಿ ಹುಟ್ಟುತ್ತಾನೆ ಅನ್ನುವಂಥದ್ದು. ಕಲ್ಹ್ಯದ ಹರ್ವಿಸೆಟ್ಟಿಯ ಸುಪುತ್ರ ಬಸವಿಸೆಟ್ಟಿ ಬುಕ್ಕರಾಯನಿಗೆ ಬಿನ್ಹಂ ಮಾಡುತ್ತಿರಲ್ಲ ಎಂ ತಾತಯ್ಯಂಗಳ ಬಿಜಯಂಗೈಸಿ ತರಂದು ಜೀರ್ಣೋದ್ಧಾರವ ಮಾಡಿಸಿದರು. ಉಭಯ ಸಮಯವೂ ಕೂಡಿ ಬಸುವಿಸೆಟ್ಟಿಯರಿಗೆ ಸಂಘನಾಯಕ ಪಟ್ಟವ ಕಟ್ಟಿದರು. ತಾತಯ್ಯನವರನ್ನ ಕರೆಸಿ ಜೈನ ಬಸದಿಗಳ ಜೀರ್ಣೋದ್ಧಾರಗಳನ್ನು ಮಾಡಿಸಿ ಕಲ್ಯದ ಅಥವಾ ಕಲ್ಲೇಹದ ಹನ್ವಿಸೆಟ್ಟಿಯ ಮಗ ಬಸವಿಸೆಟ್ಟಿ, ಈತ ಹೇಗೆ ತಿರುಪತಿ ತಾತಯ್ಯನವರು ಶ್ರೀ ವೈಷ್ಣವರ ಮುಕ್ ಪ್ರಮುಖರಾದರೆ ಈ ಬಸವಿಸೆಟ್ಟಿ ಜೈನ ಧರ್ಮದ ಪ್ರಮುಖ ಈತ. ಕೆಲ ಕಲ್ಯ ಶಾಸನದ ಸಂದರ್ಭದಲ್ಲಿ ಈತ ಅಲ್ಲೇ ನಿಂತು ಆ ಶಾಸನವನ್ನು ನಡೆಸಿದ ಅಂತ ಹೇಳ್ತಾರೆ. ಆವಾಗ ತಾತಯ್ಯನವರು ಇರಲಿಲ್ಲ ಅಂತ ಹೇಳ್ತಾರೆ. ಅದೇ ಶ್ರವಣಬೆಳಗೊಳ ಶಾಸನ ಸಂದರ್ಭದಲ್ಲಿ ಇವರಿಬ್ಬರು ಇದ್ರು ಅನ್ನುವಂಥ ಮಾಹಿತಿ. ಆ ಶಾಸನವನ್ನು ನಡೆಸಬೇಕಾದ್ರೆ ತಾತಯ್ಯನವರು ಮತ್ತು ಬಸವಿಸೆಟ್ಟಿ ಇದ್ರು ಅಂತ. ಈ ಎರಡೂ ಉಭಯಗಳ ಗುಂಪಿನ ನಾಯಕರು ಏನು ಅಂದ್ರೆ ಸಮ್ಮತಿಸಿ, ಆ ಅಂದ್ರೆ ಪ್ರಮುಖರು ಶ್ರೀ ವೈಷ್ಣವರು ಮತ್ತು ಜೈನ ಧರ್ಮದ ಪಂಗಡದವರು ಸಮ್ಮತಿಸಿ ಆ ಬಸವಿಸೆಟ್ಟಿಯನ್ನ ಏನು ಅಂದರೆ ಸಂಘ ನಾಯಕನನ್ನಾಗಿ ಪಟ್ಟ ಕಟ್ಟಿದರು ಅಂತ. ಅವರಿಬ್ಬರ ನಡುವೆ ಗುಂಪಿನ ನಾಯಕ ಒಬ್ಬ ಬೇಕು ಅಂತ ಆತನಿಗೆ ಆ ಪಟ್ಟವನ್ನು ಕಟ್ಟಿದ್ರು ಅಥವಾ ನಾಯಕ ಪಟ್ಟವನ್ನು ಕಟ್ಟಿದ್ರು ಅಂತ ಈ ಇಡೀ ಶಾಸನದ ಪಠ್ಯವನ್ನು ನಾವಿಲ್ಲಿ ಗಮನಿಸ್ತೀವಿ. ಒಟ್ಟಾರೆ ಈ ಶ್ರೀ ವೈಷ್ಣವರು ಮತ್ತು ಜೈನರ ನಡುವೆ ಇದ್ದಂಥ ಆ ಮತೀಯ ತೊಂದರೆಗಳು, ಗಲಭೆಗಳನ್ನು ಏನು ಅಂದರೆ ಒಂದನೇ ಬುಕ್ಕರಾಯ ಯಾರಿಗೂ ಶಿಕ್ಷೆಯನ್ನು ಕೊಡದೆ, ಯಾರನ್ನೂ ಅಪರಾಧಿ ಅಂತ ಮಾಡದೆ, ಧರ್ಮ ಸಮ ದೃಷ್ಟಿ ಅಂದರೆ ಎರಡೂ ಧರ್ಮಗಳು ಸಮ. ಒಬ್ಬ ರಾಜನಾದವನು ಯಾವುದೇ ಧರ್ಮಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡೋದು, ಒಂದು ಧರ್ಮ ಕಡಿಮೆ ಪ್ರೋತ್ಸಾಹವನ್ನು ಕೊಡೋದು ಆ ರೀತಿ ಅಲ್ಲ. ಆತ ಎಲ್ಲರನ್ನೂ ಸಮದೂಗಿಸ್ಕೊಂಡು ಹೋಗಬೇಕು. ಹೀಗಾಗಿ ಇದೊಂದು ಒಳ್ಳೆಯ ನಿರ್ಣಯ ಅನ್ನುವಂಥದ್ದನ್ನು ಇತಿಹಾಸದಲ್ಲಿ ನಾವು ನೋಡ್ಬೋದು. ವಿಜಯನಗರ ಸಾಮ್ರಾಜ್ಯ ಅಂಥ ಒಂದು ಸರ್ಮ ಸವ್ ಸರ್ವಧರ್ಮ ಸರ್ವಧರ್ಮ ಸಮನ್ವಯಕ್ಕೆ ಸಾಕ್ಷಿ ಅಂತ ನಾವು ಯಾವಾಗಲೂ ಇತಿಹಾಸ ಓದ್ತಿರ್ಬೇಕಾದ್ರೆ ಹೇಳ್ತೀವಿ. ಅದಕ್ಕೆ ಈ ಒಂದನೇ ಬುಕ್ಕರಾಯನ ಶಾಸನ ಏನು ಅಂತಂದರೆ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಹೀಗಾಗಿ ಆ ಒಂದನೇ ಬುಕ್ಕರಾಯ ಈ ಸಮಸ್ಯೆಯನ್ನು ಸುಲಭವಾಗಿ ಮತ್ತು ನೀತಿಪೂರ್ವಕವಾಗಿ ಏನು ಅಂದರೆ ಮಾಡಿದ ಅನ್ನುವಂಥದ್ದು ಈ ಶಾಸನದ ಒಟ್ಟು ಒಂದು ಸಾರ ಅಂತ ಹೇಳ್ಬೋದು. ಧನ್ಯವಾದಗಳು.